ಸಂತೋಷವಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ಪಡಿ ಈ ಲೈವ್ ಮೂಲಕ ನಿಮ್ಮನ್ನು ನೋಡುವುದರಲ್ಲಿ ಬಹಳ ಸಂತೋಷವಾಗಿದ್ದೇನೆ. ಈ ದಿನ ದೇವರ ಆರಾಧನೆ ಪ್ರಾರಂಭ ಮಾಡುವ ಹಾಗೆ ನಾವೆಲ್ಲರೂ ಕಣ್ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಪರಿಶುದ್ಧ ಮಹೋನ್ನತ ದೇವರೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ಸ್ವಲ್ಪ ಬೆಳಗ್ಗಿಂದ ಈ ಸಾಯಂಕಾಲವರೆಗೂ ಈ ರಾತ್ರಿಗಳಲ್ಲಿ ನೋಡುವಂತೆ ಕೃಪೆ ಮಾಡಿದೆಪ್ಪ, ನಿಮಗೆ ಸ್ತೋತ್ರ. ಅದೇ ಸ್ವಲ್ಪ ನಿನ್ನ ಕೃಪೆ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನು ಮಾಡಕ್ಕೆ ಸಾಧ್ಯವಿಲ್ಲ. ದೇವರೇ, ನೀವು ಹೇಳಿದ್ರಲ್ಲ, ಎಲ್ಲಿ ಒಬ್ಬರಾಗ್ಲಿ ಇಬ್ಬರಾಗಿ ಏಕ ಮನಸ್ಸಿನ ನನ್ನ ಸನ್ನಿಧಿಯಲ್ಲಿ ಬರ್ತಾರೋ ಅವ್ರ ಮಧ್ಯದಲ್ಲಿ ನಾನಿದ್ದೆ ಅಂತ ಹೇಳುವಾಗಲೇ, ಅದೇ ಸ್ವಲ್ಪ ಈ ಆರಾಧನೆ ನೀನು ನಡೆಸು, ಆರಂಭದಿಂದ ಅಂತ್ಯವರೆಗೂ ನೀನು ಜೊತೆಲಿದ್ದು ಅಪ್ಪ ದೇವರೇ, ನೀ ನಾ ಮಾತಾಡದೆ ನೀನ್ ಮಾತಾಡು, ಪ್ರತಿಯೊಬ್ಬರು ನಿನ್ನ ವಾಕ್ಯದಲ್ಲಿ ನೀನ್ ನಡೆಯುವಂತೆ ನೀನ್ ಸಹಾಯ ಮಾಡಪ್ಪ ಅಂತ ಪ್ರಾರ್ಥಿಸಿದ್ರೆ ಕರುಣೆ ಮೇಲೆ ಈ ಚಿಕ್ಕ ಪ್ರಾರ್ಥನೆ ಕೇಳದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೆನ್. ಹಲ್ಲೆಲೂಯಾ. ಪ್ರೀತಿಯುಳ್ಳ ದೇವ್ರ ಮಕ್ಕಳೇ, ನಾವು ಉಜ್ಜೀವನ ಗೀತಲ್ಲಿ 86ನೇ ಅಧ್ಯಾಯ ನಾವು ಆರಾಧನೆ ಮಾಡೋಣ. ಕೊಂಡಾಟ ಕೊಂಡಾಟವೆಂಬುದಾಗಿ. ಕೊಂಡಾಟ ಕೊಂಡಾಟವೇ ಕರ್ತನ ಸನ್ನಿಧಾನದಿ, ಆನಂದ ಆನಂದವೇ ನನ್ನ ಪ್ರಿಯನ ಪಾದದಲ್ಲಿ. ಕೊಂಡಾಟ ಕೊಂಡಾಟವೇ ನನ್ನ ಕರ್ತನ ಸನ್ನಿಧಾನದಿ, ಆನಂದ ಆನಂದವೇ ನನ್ನ ಪ್ರಿಯನ ಪಾದದಲ್ಲಿ. ಪಾಪವೆಲ್ಲ ತೊಲಗಿತು, ಶಾಪವೆಲ್ಲ ನೀಗಿತು ಯೇಸುವಿನ ರಕ್ತದಿಂದ. ಪಾಪವೆಲ್ಲ ತೊಲಗಿತು, ಶಾಪವೆಲ್ಲ ನೀಗಿತು ಯೇಸುವಿನ ರಕ್ತದಿಂದ. ಕ್ರಿಸ್ತನಲ್ಲಿ ಜೀವನ, ಕೃಪೆಯ ಜೀವನ, ಪರಿಶುದ್ಧ ಆತ್ಮನಿಂದ. ಕ್ರಿಸ್ತನಲ್ಲಿ ಜೀವನ, ಕೃಪೆಯ ಜೀವನ, ಪರಿಶುದ್ಧ ಆತ್ಮನಿಂದ. ಕೊಂಡಾಟ ಕೊಂಡಾಟವೇ ನನ್ನ ಕರ್ತನ ಸನ್ನಿಧಾನದಿ, ಆನಂದ ಆನಂದವೇ ನನ್ನ ಪ್ರಿಯನ ಪಾದದಲ್ಲಿ. ದೇವಾದಿ ದೇವನು ದಿನ ದಿನ ತಗ್ಗುವ ದೇವಾಲಯ ನಾವೇ. ದೇವಾದಿ ದೇವನು ದಿನ ದಿನವೂ ತಗ್ಗುವ ದೇವಾಲಯ ನಾವೇ. ಆತ್ಮನ ಮುದ್ರೆ ನನ್ನ ಮೇಲೆ ಉಂಟು, ಅತಿಶಯ ಅತಿಶಯವೇ. ಆತ್ಮನ ಮುದ್ರೆ ನಮ್ಮ ಮೇಲೆ ಉಂಟು, ಅತಿಶಯ ಅತಿಶಯವೇ. ಕೊಂಡಾಟ ಕೊಂಡಾಟವೇ ನನ್ನ ಕರ್ತನ ಸನ್ನಿಧಾನದಿ ಆನಂದ ಆನಂದವೇ ನನ್ನ ಪ್ರಿಯನ ಪಾದದಲ್ಲಿ. ತುತ್ತೂರಿ ಶಬ್ದ, ದೂತರ ಸೈನ್ಯ, ಯೇಸು ಬರಲಿರುವ. ತುತ್ತೂರಿ ಶಬ್ದ, ದೂತರ ಸೈನ್ಯ, ಯೇಸು ಬರಲಿರುವ. ಕ್ಷಣ ಮಾತ್ರದಲ್ಲಿ ಮಾರ್ಪಾಡು ಹೊಂದಿ ಮಹಿಮೆಯ ಕಾಣುವೆವು. ಕ್ಷಣ ಮಾತ್ರದಲ್ಲಿ ಮಾರ್ಪಾಡು ಹೊಂದಿ ಮಹಿಮೆಯ ಕಾಣುವೆವು. ಆಮೇನ್. ಕೊಂಡಾಟ ಕೊಂಡಾಟವೇ ನನ್ನ ಕರ್ತನ ಸನ್ನಿಧಾನದಿ. ಕೊಂಡಾಟ ಕೊಂಡಾಟವೇ ನನ್ನ ಕರ್ತನ ಸನ್ನಿಧಾನದಿ. ಸರ್ವಶಕ್ತ ಯೇಸು, ಜೀವದಾರ ಯೇಸು, ಎಂದೆಂದು ಜಯ ನೀಡುವ. ಸರ್ವಶಕ್ತ ಯೇಸು, ಜೀವನ ಯೇಸು, ಎಂದೆಂದು ಜಯ ನೀಡುವ. ಒಮ್ಮನಸ್ಸಿನಿಂದ ಹೊಸನ ಹಾಡಿ ಊರಿಗೆಲ್ಲ ಸಾರೋಣ ಬಾ. ಒಮ್ಮನಸ್ಸಿನಿಂದ ಹೊಸನ ಹಾಡಿ ಊರಿಗೆಲ್ಲ ಸಾರೋಣ ಬಾ. ಕೊಂಡಾಟ ಕೊಂಡಾಟವೇ ನನ್ನ ಕರ್ತನ ಸನ್ನಿಧಾನದಿ ಆನಂದ ಆನಂದವೇ ನನ್ನ ಪ್ರಿಯನ ಪಾದದಲ್ಲಿ. ಆಮೀನ್, ಹಲ್ಲೆಲೂಯಾ. ದೇವರು ನಮ್ಮ ಆರಾಧನೆಯನ್ನು ಕೇಳುವಂತ ದೇವರಾಗಿದ್ದಾನೆ. ಅತಿ ಬೇಗನೆ ನೀಗುವುದು ಎಂಬುದಾಗಿ ಹಾಡಿಕೊಳ್ಳೋಣ. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಸೋತು ಹೋಗದಿರು, ಮನಸೋತು ಹೋಗದಿರು. ಸೋತು ಹೋಗದಿರು, ಮನಸೋತು ಹೋಗದಿರು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಅಂತರ ಮನುಷ್ಯನ ದಿನ ದಿನವೂ ನೂತನಗೊಳ್ಳುವ ವೇಳೆ ಇದು. ಅಂತರ ಮನುಷ್ಯನ ದಿನ ದಿನವೂ ನೂತನಗೊಳ್ಳುವ ವೇಳೆ ಇದು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಸೋತು ಹೋಗದಿರು, ಮನಸೋತು ಹೋಗದಿರು. ಸರಿಸಾಟಿ ಇಲ್ಲದ ಮಹಿಮೆ.
ದೊರಕುವುದು. ಸರಿಸಾಟಿ ಇಲ್ಲದ ಮಹಿಮೆ ಇದರಿಂದ ನಮಗೆ ದೊರಕುವುದು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಸೋತು ಹೋಗದಿರು, ಮನಸೋತು ಹೋಗದಿರು. ಕಾಣುವ ಲೋಕವ ಹುಡುಕಲಿಲ್ಲ, ಕಾಣದ ಪರಲೋಕ ಬಯಸುವೆನು. ಕಾಣುವ ಲೋಕವ ಹುಡುಕಲಿಲ್ಲ, ಕಾಣದ ಪರಲೋಕ ಬಯಸುವೆನು. ಸೋತು ಹೋಗದಿರು, ಮನಸೋತು ಹೋಗದಿರು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಕ್ರಿಸ್ತನ ನಿಮಿತ್ತ ನಿಂದೆಗಳು ಭಾಗ್ಯ ನಮಗೆ ಸೌಭಾಗ್ಯವೇ. ಕ್ರಿಸ್ತನ ನಿಮಿತ್ತ ನಿಂದೆಗಳು ಭಾಗ್ಯ ನಮಗೆ ಸೌಭಾಗ್ಯವೇ. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಸೋತು ಹೋಗದಿರು, ಮನಸೋತು ಹೋಗದಿರು. ಕರ್ತನ ಮಹಿಮೆ ಬರುಣದಲ್ಲಿ ಹರ್ಷಿಸಿ ನಾವು ನಲಿಯುವೆವು. ಕರ್ತನ ಮಹಿಮೆಯ ಬರುಣದಲ್ಲಿ ಹರ್ಷಿಸಿ ನಾವು ನಲಿಯುವೆವು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಸೋತು ಹೋಗದಿರು, ಮನಸೋತು ಹೋಗದಿರು. ಆಮೇನ್, ಆಮೇನ್, ಹಲ್ಲೆಲೂಯಾ. ಹೌದು ಮಕ್ಕಳೇ, ಬೇಗನೆ ನೀಗುವುದು. ನಾವು ಯಾವುದೇ ಇದು ದೇವರು ನಮ್ಗೆ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಕೊನೆಯದಾಗಿ ನಾವು ಹಾಡೋಣ, ಬಿನ್ನಹವ ಕೇಳುವವನೇ, ನನ್ನ ಕಣ್ಣೀರನ್ನ ಕಾಣುವವನೆಂಬುದಾಗಿ. ಆಮೇನ್. ಬಿನ್ನಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವನೇ, ಸುಖ ಕೊಡುವವನೇ, ಸ್ತೋತ್ರ ಯೇಸಯ್ಯ. ಬಿನ್ನಹವ.
ನನ್ನ ಕಣ್ಣೀರ ಕಾಣುವವನೇ, ಸುಖ ಕೊಡುವವನೇ, ಸ್ತೋತ್ರ ಯೇಸಯ್ಯ. ನಿನ್ನಿಂದಲೇ ಎಲ್ಲ ಸಾಧ್ಯವಯ್ಯ, ಮಾತೊಂದೇ ಸಾಕುವಯ್ಯ. ನಿನ್ನಿಂದಲೇ ಎಲ್ಲ ಸಾಧ್ಯವಯ್ಯ, ಮಾತೊಂದೇ ಸಾಕುವಯ್ಯ, ಅಯ್ಯ ಮಾತೊಂದೇ ಸಾಕುವಯ್ಯ. ನಿನ್ನ ಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವನೇ, ಸುಖ ಕೊಡುವವನೇ, ಸ್ತೋತ್ರ ಯೇಸಯ್ಯ. ಮನ ಮರಗಿ ಕರ ಚಾಚಿ ಅತಿಶಯ ಮಾಡುವವನೇ, ಮನ ಮರಗಿ ಕರ ಚಾಚಿ ಅತಿಶಯ ಮಾಡುವವನೇ, ಅಯ್ಯ ಅತಿಶಯ ಮಾಡುವವನೇ, ಅಯ್ಯ ಅತಿಶಯ ಮಾಡುವನೇ. ನಿನ್ನ ಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವನೇ, ಸುಖ ಕೊಡುವವನೇ, ಸ್ತೋತ್ರ ಯೇಸಯ್ಯ. ಸುಖ ಕೊಡುವವನೇ, ಸ್ತೋತ್ರ ಯೇಸಯ್ಯ. ಚಿತ್ತ ಉಂಟು ಶುದ್ಧನಾಗು ಎಂದು ಹೇಳಿ ಸುಖ ನೀಡಿದಿ. ಚಿತ್ತ ಉಂಟು ಶುದ್ಧನಾಗು ಎಂದು ಹೇಳಿ ಸುಖ ನೀಡಿದಿ, ಅಯ್ಯ ಎಂದು ಹೇಳಿ ಸುಖ ನೀಡಿದಿ, ಅಯ್ಯ ಎಂದು ಹೇಳಿ ಸುಖ ನೀಡಿದಿ. ನಿನ್ನ ಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವನೇ, ಸುಖ ಕೊಡುವವನೇ, ಸ್ತೋತ್ರ ಯೇಸಯ್ಯ. ರೋಗವ ಶಿಲುಬೆಯಲ್ಲಿ ನೀ ಹೊತ್ತು ತೀರಿಸಿದೆ, ನನ್ ರೋಗವ ಶಿಲುಬೆಯಲ್ಲಿ ನೀ ಹೊತ್ತು ತೀರಿಸಿದಿ, ಅಯ್ಯ ನೀ ಹೊತ್ತು ತೀರಿಸಿದಿ. ನಿನ್ನ ಹವ ಕೇಳುವವನೇ, ನನ್ನ ಕಣ್ಣೀರು.
ಕೊಡುವವನೇ ಸ್ತೋತ್ರ ಏಸಯ್ಯ. ಆಮೇನ್. ಹಲ್ಲೆಲೂಯಾ. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವಂತ ದೇವರು, ಆತ ನಮ್ಗೆ ಜಯ ಕೊಡುವರಾಗಿದ್ದಾರೆ. ನಾವು ಆತನಲ್ಲಿ ನಂಬಿಕೆಯಿಂದ ಭಿನ್ನಹಾವ ಮಾಡುವಾಗ ನಮಗೆಲ್ಲವನ್ನು ಕೊಡುವವರಾಗಿದ್ದಾರೆ. ಆತ ಒಳ್ಳೆ ದೇವರು, ಅದ್ಭುತ ಮಾಡುವಂತ ದೇವರು. ಪ್ರೀತಿ ಮಕ್ಕಳು, ಈ ಸಾಯಂಕಾಲ ವೇಳೆಯಲ್ಲಿ ಆನ್ಲೈನ್ ದೇವರು ವಿಶೇಷವಾಗಿ ನಿಮ್ಮನ್ನು ಆಶೀರ್ವದಿಸ್ತಾರೆ. ಈ ದಿನ ದೇವರು ಒಂದು ವಾಕ್ಯ ಹೇಳಕ್ಕೆ ಇಷ್ಟ ಉಳ್ಳವರಾಗಿದ್ದಾರೆ. ನಾವು ಪ್ರತಿದಿನ ದೇವರೊಂದಿಗೆ ನಾವಿರುವಾಗ ದೇವರು ನಮ್ಮನ್ನು ವಿಶೇಷವಾಗಿ ಕಾದು ಕಾಪಾಡಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರತಿ ಮಕ್ಕಳು, ಈ ಸಾಯಂಕಾಲ ವೇಳೆಯಲ್ಲಿ ಎರಡು ವಿಷಯಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ದೇವರು ನಮ್ಮ ದೇಶಕ್ಕಾಗಿ ಎಲ್ಲಾ ಸಮಸ್ಯೆಯಿಂದ ಎಲ್ಲ ಇದರಿಂದ ಬಿಡುಗಡೆ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಾದ ರೀತಿಯಲ್ಲಿ ಕಾಪಾಡಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ಕುಟುಂಬಗಳಿಗಾಗಿ ಕಣ್ಮುಚ್ಚಿಕೊಂಡು ಪರಿಶುದ್ಧನೆ ಪರಿಶುದ್ಧನೆ ಪ್ರೀತಿ ದೇವರೇ, ಈ ರಾತ್ರಿಗಳಲ್ಲಿ ನೀನು ನೋಡುವಂತೆ ಕೃಪೆ ಮಾಡಿದಪ್ಪ, ನಿನಗೆ ಸ್ತೋತ್ರ. ಹೌದೇಸಪ್ಪ, ನಿನ್ನ ಹಾಡುವಂತೆ ಕೃಪೆ ಮಾಡಿದ ಸ್ತೋತ್ರಪ್ಪ. ದೇವರೇ, ನಿನ್ನ ಪ್ರಸನ್ನತೆಯಿಂದ, ನಿನ್ನ ನಂಬಿಕೆ, ನಿನ್ನ ಬಿನಹಾವ ಕೆಲವನೇ ನಮ್ಮ ಕಣ್ಣೀರನ್ನ ನೋಡುವರಾಗಿದ್ದಾರೆ ಸ್ವಾಮಿ. ಹೌದೇಸಪ್ಪ ದೇವರೇ, ನಿನ್ನ ನಂಬಿಕೆ ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದ ನಿನ್ನ ಪ್ರಾರ್ಥನೆ ನಮ್ಮ ದೇಶಕ್ಕಾಗಿ ಈ ರಾತ್ರಿ ನಿಮ್ಮ ಕರೆಯೊಪ್ಪಿಸ್ತೇ. ಒಳ್ಳೆ ರೀತಿಯಲ್ಲಿ ಅದ್ಭುತವಾಗಿ ಕಾಪಾಡು, ಎಲ್ಲಾ ರೀತಿಯಲ್ಲಿ ನಿಮ್ಮ ಶಾಂತಿ ಸಮಾಧಾನದಿಂದ ಪ್ರತಿಯೊಬ್ಬರನ್ನು ಕೊಡು ಅಪ್ಪ. ಎಲ್ಲ ಗಲಿಬಿಲಿಂದ ಬಿಡುಗಡೆ ಕೊಡು ಅಪ್ಪ. ನೀನು ನೋಡುವಂತ ದೇವರು, ಅದ್ಭುತ ಮಾಡುವಂತ ದೇವರಾಗಿದೆ ಸ್ವಾಮಿ. ನಮ್ಮ ದೇಶದಲ್ಲಿ ಇದ್ದಂತ ಪರಿಸ್ಥಿತಿ ಎಲ್ಲ ನೀವು ಸರಿಪಡಿಸಪ್ಪ ಅಂತ ಪ್ರಾರ್ಥಿಸಿದ್ರೆ, ಎಲ್ಲ ಯೌವನಸ್ಥರ ಮಕ್ಕಳಿಗೆ ನಾವು ಪ್ರಾರ್ಥಿಸಿದ್ರೆ, ಯೌವನಸ್ಥ ಮಕ್ಕಳ ಒಳ್ಳೆ ಮಾರ್ಗದಲ್ಲಿ ತಂದೆ ತಾಯಿ ಮಾತನ್ನ ಕೇಳುವಂತ ಮನಸ್ಸುಗಳು, ಅವರಲ್ಲಿ ಇದ್ದಂತ ಸೈತಾನ ಕಾರ್ಯಗಳನ್ನ ಯೇಸು ನಾಮದಲ್ಲಿ ಬಿಡುಗಡೆ ಕೊಡು ಅಪ್ಪ. ದೇವರೇ, ನೀನ್ ನೋಡುವಂತ ದೇವರು ಅಪ್ಪ. ನೀನ್ ಹೇಳಿದೆ ಅಪ್ಪ, ನೀನ್ ನನ್ನ ಬಳಿಗೆ ಬನ್ನಿರಿ, ನಾನು ನಿಮ್ಮನ್ನು ಎಂದೂ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂಬುದಾಗಿ ಹೇಳುವಾಗೆ ಪ್ರತಿಯೊಬ್ಬರು ನಿಮ್ಮ ಬಳಿಗೆ ನಿಮ್ಮ ಮನ ಅಪ್ಪ ದೇವರೇ ಅವರ ಹೃದಯದಲ್ಲಿ ಅಪ್ಪ ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡು, ಅವರ ಮನಸ್ಸನ್ನ ಬದಲಾಯಿಸಪ್ಪ ಅಂತ ಪ್ರಾರ್ಥಿಸಿದ್ರೆ, ಚಿಕ್ಕ ಮಕ್ಕಳು ಎಲ್ಲಾ ಪ್ರತಿಯೊಂದನ್ನು ಆ ಕುಟುಂಬದಲ್ಲಿ ಸಮಸ್ಯೆ ವೇದನೆ ಇದೆ ಸ್ವಾಮಿ, ಅದನ್ನೆಲ್ಲ ಬಿಡುಗಡೆ ಕೊಟ್ಟಿರಪ್ಪ ಅಂತ ನೀವು ಪ್ರಾರ್ಥಿಸಿದ್ರೆ ಅಪ್ಪ, ನೀನ್ ನೋಡುವಂತ ದೇವರು ಅಪ್ಪ, ನೀವು ಎಂದಿಗೂ ಕೈ ಬಿಡೋರಲ್ಲ. ಪ್ರತಿಯೊಬ್ಬ ಒಂದೊಂದು ಒಬ್ಬರನ್ನು ನೀನು ಆಶೀರ್ವದಿಸುವಂತ ಒಳ್ಳೆ ದೇವರಾಗಿದ್ದಾರೆ ಸ್ವಾಮಿ. ಸ್ತೋತ್ರ. ಈ ಸಾಯಂಕಾಲದಲ್ಲಿ ದೇವರೇ ನಿಮ್ಮ ನಂಬಿಕೆ ಪ್ರಾರ್ಥಿಸಿದ್ರೆ ನಮ್ಮ ದೇಶದಲ್ಲಿ ಇನ್ನೂ ಹೆಚ್ಚಾದ ರೀತಿಯಲ್ಲಿ ಸಮಾಧಾನದಿಂದ ಮತ್ತೆ ಎಲ್ಲ ಅದ್ಭುತವಾಗಿ ನೀವು ನಡೆಸ್ತಾ ಇದ್ದೀರಿ ಎಂಬುದನ್ನು ನಂಬಿದ್ದೇನೆ ಸ್ವಾಮಿ. ಪ್ರೀತಿ ದೇವರೇ, ನಾನು ಇವಾಗ ದೇವ ವಾಕ್ಯ ಹೇಳುವಾಗ ದೇವರು ನೀವು ನಾವು ಮಕ್ಕಳ ಜೊತೆ ಮಾತಾಡು ಅಪ್ಪ, ನಾ ಮಾತಾಡದೆ ಪ್ರತಿಯೊಬ್ಬರು ಒಳ್ಳೆಯ ರೀತಿಯಲ್ಲಿ ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ನೀವು ಪ್ರಾರ್ಥಿಸಿದ್ರೆ, ಕರುಣಾಮಯ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಸೆಲೆಬಿಡ್ತೇನೆ ಜೀವಿತದೆ. ಆಮೇನ್, ಆಮೇನ್. ಹಲ್ಲೆಲೂಯಾ. ಮಕ್ಕಳೇ, ದೇವರು ನಮ್ಮನ್ನು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಈ ಸಾಯಂಕಾಲದಲ್ಲಿ ದೇವರು ಒಂದು ಒಳ್ಳೆ ಟಾಪಿಕ್ ಕೊಟ್ಟಿದ್ದಾರೆ. ಏನಂದ್ರೆ ನಮ್ಮ ನಂಬಿಕೆಯ ಮಾತುಗಳನ್ನು ಕಲಿತುಕೊಳ್ಳಿರಿ ಎಂಬುದಾಗಿ. ಆಮೆನ್, ಹಲ್ಲೆಲೂಯಾ. ಹೌದು ಮಕ್ಕಳೇ, ನಮ್ಮ ಮಾತು ಯಾವ ರೀತಿಯಲ್ಲಿ ಇದೆ ಎಂಬುದು ಬಹಳ ಮುಖ್ಯವಾಗಿದೆ. ನಾವು ಮಾತಾಡ್ತೀವಿ, ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತೀವಿ, ಆದ್ರೆ ಜೀವಿತದಲ್ಲಿ ಸಮಸ್ಯೆ ಪರಿಹರಿಸಿಕೊಳ್ಳಲು ನಂಬಿಕೆಯು ಅನಿವಾರ್ಯ ಮಾತ್ರವೇ ಅಲ್ಲ, ದೃಢ ನಿಲ್ಲುವಂತೆ ಸೃಷ್ಟಿಸಲ್ಪಟ್ಟಿದ್ದೇವೆ. ಕರ್ತನ ಮೇಲಿನ ನಂಬಿಕೆಯಲ್ಲಿ ದೃಢ ಪಡುವಾಗ ಆತನ ಅಪೇಕ್ಷೆಯಂತೆ ಉನ್ನತವಾದ ನೆಲೆಯನ್ನು ನಾವು ಮುಟ್ಟುತ್ತೇವೆ ಎಂಬುದಾಗಿ. ಹೌದು ಮಕ್ಕಳೇ, ನಮ್ಮ ನಂಬಿಕೆ ಯಾವ ರೀತಿಯಲ್ಲಿ ಇದೆ ಎಂಬುದು ಬಹಳ ಮುಖ್ಯ ಆಗಿದೆ. ನಮ್ಮ ನಂಬಿಕೆ ಯಾವ ತರ ಮಾತನಾಡ್ತಿದೀವಿ, ಒಳ್ಳೆ ಮಾತಾಡ್ತಿದೀವ, ನಂಬಿಕೆಯಿಂದ ಮಾತಾಡ್ತಿದೀವ ಎಂಬುದು ಬಹಳ ಮುಖ್ಯವಾಗಿದೆ. ಅಯ್ಯೋ, ನಾನು ಚೆನ್ನಾಗಿ ಮಾತಾಡ್ತಿದ್ದೀನಲ್ಲ ಎಂಬುದಾಗಿ ಹೇಳುವುದನ್ನೇ ಸಂತೋಷ. ಆದ್ರೆ ಇಲ್ಲಿ ಪೌಲನು ಎಚ್ಚರಿಸ್ತಾರೆ, ನಂಬಿಕೆಯು ಕ್ರಿಯೆ ಮಾಡುತ್ತದೆ. ನಂಬಿಕೆ ಎಂಬುದು ಕರ್ತನು ಅನುಗ್ರಹಿಸುವ ಮನೋ ದೃಢತೆ ಇಂದು ಪ್ರತಿಯೊಬ್ಬ ವಿಶ್ವಾಸಿಯ ಜೀವಿತದಲ್ಲಿ ಮೂರು ವಿಧಗಳಲ್ಲಿ ಕ್ರಿಯೆ ಮಾಡುತ್ತದೆ ಎಂಬುದಾಗಿ. ಹೌದು ಮಕ್ಕಳೇ, ಮೂರು ರೀತಿಯಲ್ಲಿ ನಾವು ನೋಡಬಹುದು. ಮೊಟ್ಟ ಮೊದಲಾಗಿ ನೋಡೋದಾದ್ರೆ ನಂಬಿಕೆಯ ಮಾತುಗಳನ್ನು ಕಲಿತುಕೊಳ್ಳಿ. ಒಬ್ಬರೊಂದಿಗೆ ಒಬ್ಬರು ಸಂಪರ್ಕಿಸಲು ಮಾತುಗಳು ಭಾಷೆಯು ಅವಶ್ಯ ಎಂದು ಉದ್ದೇಶ. ಹೌದು ಮಕ್ಕಳೇ, ನಮ್ಮ ಭಾಷೆ ಇನ್ನೊಬ್ಬರಿಗೆ ಅರ್ಥ ಆಗಲ್ಲ, ಆದ್ರೆ ನಮ್ಮ ಭಾಷೆ ಇನ್ನೊಬ್ಬರಿಗೆ, ಆದ್ರೆ ಅವ್ರ ಭಾಷೆ ನಮ್ಗೆ ಅರ್ಥ ಮಾಡೋಕೆ ಕಷ್ಟ. ಅದೇ ತರ ನಮ್ಮ ಭಾಷೆ ಯಾವ ರೀತಿಯಲ್ಲಿ ಇದೆ, ನಮ್ಮ ನಂಬಿಕೆ ಯಾವ ರೀತಿಯಲ್ಲಿ ಇದೆ ಎಂಬುದು ಬಹಳ ಮುಖ್ಯವಾಗಿದೆ. ಅದೇ ತರ ರೋಮ 10ನೇ ಅಧ್ಯಾಯ 10ನೇ ವಚನ ಹೇಳ್ತದೆ ಏನಂದ್ರೆ ನೋಡಿ, ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆ ಆಗುತ್ತದೆ. ಆಮೇನ್, ಹಲ್ಲೆಲೂಯಾ. ಹೌದು ಮಕ್ಕಳೇ, ನಮ್ಮ ಮಾತಿನಿಂದ ತಕ್ಷಣ ನಾವೇನ್ ಹೇಳ್ತೇವೋ ಅದು ರಕ್ಷಣೆ ಆಗುತ್ತೆ ಎಂಬುದಾಗಿ ನೋಡಿ ಎಂದು ಹೇಳಿದಂತೆ ಬಾಯಿಂದ ಹೊರಡುವ ವಾರ್ತೆಗಳು ಒಬ್ಬ ಮನುಷ್ಯನ ನಂಬಿಕೆಯನ್ನು ದೃಢಪಡಿಸುವ ಒಂದು ಸೂಚನೆಯಾಗಿದೆ. ಆಮೇನ್. ಹೌದು ಮಕ್ಕಳು, ನಾವು ನಂಬಿಕೆಯಿಂದ ಏನ್ ಮಾತಾಡ್ತೀವೋ ಅದೊಂದು ಸೂಚನೆ ಆಗಿದೆ. ನಾವು ಒಳ್ಳೆ ಮಾತಾಡ್ತಿದೀವಿ ನಿಜ, ಆದ್ರೆ ನಾವು ಏನ್ ಹೇಳ್ತೀವೋ ಅದನ್ನೇ ಆಗ್ತದೆ ಎಂಬುದಾಗಿ ದೇವರ ವಾಕ್ಯದ ಮೇಲಿನ ನಂಬಿಕೆಯನ್ನು ನಾವು ಸತತವಾಗಿ ಅರಕೆ ಮಾಡುತ್ತಲೇ ಇರುವುದಾದ್ರೆ ಅದು ಒಂದು ಗಂಭೀರವಾದ ನಂಬಿಕೆ ಆಗಿದೆ. ಓ ದೇವ್ರೇ, ನೀನ್ ಹೇಳಿದ ತಕ್ಷಣ ನನ್ನ ಹೃದಯದಲ್ಲಿ ಏನ್ ಹೇಳ್ತೀವೋ ಆ ರಕ್ಷಣೆ ಆಗುತ್ತೆ ಎಂಬುದಾಗಿ. ಹೌದು ಮಕ್ಕಳೇ, ನಮ್ಮ ಮಾತು ಆ ತರ ಇದೆ ಎಂಬುದಾಗಿ ನಂಬಿಕೆಯ ಮಾತಾಗಿದೆ. ಅದೇ ತರ ನೋಡುವುದಾದ್ರೆ ಇಲ್ಲಿ ಆತ್ಮಿಕ ಜೀವಿತದಲ್ಲಿ ಮುನ್ನಡೆಸಲು ನಮಗೆ ಸಹಾಯ ಮಾಡಬಹುದು. ಆ ವಾರ್ತೆಗಳು ಕರ್ತನ ಮಹಿಮೆಯನ್ನು ಭೂಮಿಯಲ್ಲಿ ಇಳಿದು ಬರುವಂತೆ ಮಾಡಿದೆ. ಆಮೇನ್. ಹೌದು ಮಕ್ಕಳೇ, ಭೂಮಿಯಿಂದ ಇಳಿದು ಬಂದಿದೆ ಎಂಬುದಾಗಿ ಅದ್ಭುತಗಳನ್ನು ಸೂಚಕಗಳನ್ನು ನಮ್ಮ ಮಾತಲ್ಲೇ ನಂಬಿಕೆಯಲ್ಲೇ ಆಗುತ್ತೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಅದೇ ತರ ಸಾಮಾನ್ಯ ಸಮಯಗಳು ನಂಬಿಕೆ, ಆಪತ್ತಿನ ಸಮಯದಲ್ಲಿ ನಂಬಿಕೆಯನ್ನು ಉಪಯೋಗಿಸಬೇಕೆಂದು ಕೆಲವರು ನೆನೆಸುತ್ತಾರೆ. ಅಂತ ಸಮಯದಲ್ಲಿ ಕರ್ತನನ್ನು ಹುಡುಕುವರು ಎಂಬುದಾಗಿ. ನೋಡಿ, ನಾವು ಒಳ್ಳೆ ಮಾತು ಸಾಮಾನ್ಯವಾಗಿ ನಾವು ಯಾವ ರೀತಿಯಲ್ಲಿ ಮಾತಾಡ್ತೀವೋ ಅದೇ ತರ ದೇವರು ಹೇಳ್ತಿದ್ರೆ ದಾವೀದನು ಬರೆದ ಕೀರ್ತನೆ 23ನೇ ಅಧ್ಯಾಯ ಅದನ್ನು ನೋಡುದಾದ್ರೆ, ಅದರ ಮೊದಲನೇ ಭಾಗದಲ್ಲಿ ನೋಡಿದ ಅರಸನಾದ ದಾವೀದನು, ಕರ್ತನು ನನಗೆ ಕುರುಬನಾಗಿದ್ದಾನೆ, ನಾನು ಕೊರತೆ ಪಡುವುದಿಲ್ಲ. ಮಕ್ಕಳೇ, ದೇವವಾಕ್ಯ ಹೇಳ್ತದೆ, ಕರ್ತನು ನನಗೆ ಕುರುಬನು, ನಾನು ಕೊರತೆ ಎನ್ನುತ್ತಾನೆ. ಹೌದು, ಆ ಕೀರ್ತನೆಯು ಕರ್ತನ ಕೃಪೆಯನ್ನು ಆತನ ಮಹತ್ವಗಳನ್ನು ಕುರಿತು ಹೇಳುವಂತದ್ದಾಗಿದೆ. ಸಾಮಾನ್ಯವಾಗಿ ಎಲ್ಲಾ ಸಮಯಗಳಲ್ಲೂ ದಾವೀದನು ತನ್ನ ನಂಬಿಕೆಯನ್ನು ಅರಕೆ ಮಾಡಿ ಮಾರ್ಗನ ಪಡಿಸುವುದರಿಂದ ನಾನು ಕೊರತೆ ಪಡುವುದಿಲ್ಲ ಎಂಬುದಾಗಿ. ಮಕ್ಕಳೇ, ದಾವೀದನ ಜೀವಿತ ನೋಡೋದಾದ್ರೆ ಆತ ಯಾವಾಗ್ಲೂ ಕುರಿ ಕಾಯುವಂತ ಸಮಯದಲ್ಲಿ ಕೂಡ ದೇವರನ್ನ ಆರಾಧಿಸ್ತಾ ಇದ್ದ. ದೇವರೇ, ನೀನ್ ಇದ್ರೆ ನನಗೆ ಕೊರತೆ ಇಲ್ಲ. ಮತ್ತೆ ಹೇಳ್ತದೆ, ನನಗೆ ಕರ್ತನು ನನಗೆ ಕುರುಬನಾಗಿದ್ದಾನೆ, ನಾನು ಯಾವ್ದಕ್ಕೂ ಕೊರತೆ ಪಡುವುದಿಲ್ಲ ಎಂಬುದಾಗಿ. ಹೌದು ಮಕ್ಕಳು, ನಮ್ಗೇನೆ ಆತ ಮಾತಿನಿಂದ ಹೇಳ್ತಿದ್ದಾರೆ, ದೇವರೇ ನಂಬಿಕೆಯಿಂದ ಹೇಳ್ತಿದ್ದಾನೆ, ನನಗೆ ಒಳ್ಳೆ ಕುರುಬನು ಎಂಬುದಾಗಿ. ಅದೇ ತರ ಹೇಳ್ತಾರೆ, ಮಾರ್ಗ ನಡೆಸಲ್ಪಡುವುದರಿಂದ ನಾನು ಕೊರತೆ ಪಡುವುದಿಲ್ಲ, ನಾನು ಬತ್ತಿ ಹೋಗುವುದಿಲ್ಲ, ಕುಗ್ಗಿ ಹೋಗುವುದನ್ನೆಲ್ಲ ಆರೈಕೆ ಮಾಡುತ್ತಾನೆ ಎಂಬುದಾಗಿ. ಹೌದು ಮಕ್ಕಳು, ನಾವು ಆರೈಕೆ ಮಾಡ್ಬೇಕು. ದೇವರೇ, ನಾನು ನಿನ್ನಲ್ಲಿ ನಂಬಿಕೆ ಇಡ್ತೀನಿ. ದಾವೀದನು ಯಾವ ರೀತಿಯಲ್ಲಿ ಹೇಳ್ತಾನೆ, ನನ್ನ ಕರ್ತನು ನನಗೆ ಒಳ್ಳೆ ಕುರುಬನು ಎಂಬುದಾಗಿ. ನಾನು ನೀವು ಈ ವಿಧವಾಗಿ ನಮ್ಮ ನಂಬಿಕೆಯನ್ನು ಆರೈಕೆ ಮಾಡೋಣ. ಕರ್ತನು ನಮಗೆ ಅನುಗ್ರಹಿಸುತ್ತಿರುವ ಪ್ರತಿಯೊಂದು ಸಹಾಯವನ್ನು ಆಶೀರ್ವಾದವಾಗಿದೆ. ಆಮೇನ್. ಹೌದು ಮಕ್ಕಳೇ, ಪ್ರತಿಯೊಂದು ನಮ್ಗೆ ಆಶೀರ್ವಾದವನ್ನ ಕೊಡಲಾಗಿದ್ದಾರೆ. ಅದೇ ತರ ಎರಡನೇ ನೋಡೋದಾದ್ರೆ, ಪ್ರಕಾಶಿಸ್ತಾನೆ, ಕರ್ತನು ತನ್ನ ಕುರುಬನಾಗಿದ್ದಾನೆ ಎಂದು ದಾವೀದನು ಹೇಳುವುದು ಆತನ ಶರೀರಮುಖವಾದ ಜೀವಿತಕ್ಕೂ ಆಧ್ಯಾತ್ಮಿಕ ಜೀವಿತಕ್ಕೂ ಆತನೇ ಕುರುಬನಾಗಿದೆ ಎಂಬುದಾಗಿ. ಮೂರನೇದಾಗಿ ನೋಡೋದಾದ್ರೆ, ಶಾರೀರಿಕ ಜೀವಿತಕ್ಕೆ ಆತನ ಕುರುಬನು. ಆಮೇನ್. ಅದರಲ್ಲಿ ಮಕ್ಕಳೇ, ನಮ್ಮ ಶರೀರ ಅಲ್ಲದೆ ಆದರೆ ದೇವರು ಆತ ನಮಗೆ ಕುರುಬನಾಗಿದ್ದಾನೆ. ನನ್ನ ಮಗ, ನನ್ನ ಮಗಳು ಒಳ್ಳೆ ಮಾರ್ಗದಲ್ಲಿ ನಡೆಸ್ಬೇಕು. ಈಗ ಕುರುಬ ಯಾರಾದ್ರೂ ನೋಡಿದ್ರೆ ಕುರಿಗಳನ್ನ ಯಾವ ರೀತಿಯಲ್ಲಿ ಸಾಕ್ತಾರೋ ಅದೇ ತರ ದೇವರು ನಮ್ಮನ್ನು ಶರೀರ ಒಳ್ಳೆ ಕುರಿಯಾಗಿ ಕುರುಬರಾಗಿ ನಮ್ಮನ್ನು ನಡೆಸುವಂತ ದೇವರಾಗಿದ್ದಾರೆ. ಪ್ರತಿ ಮಕ್ಕಳು ಹೇಳ್ತಾರೆ, ಕರ್ತನು ಹೀಗೆ ಕುರುಬನಾಗಿದ್ದಾನೆ ಎಂಬುದನ್ನು ದಾವೀದನ ವಿವರಿಸುವಾಗ ಆತನು ನನ್ನನ್ನು ಹುಲ್ಲುಗಾವಲುಗಳಲ್ಲಿ ಮೇಯಿಸುತ್ತಾನೆಂದು ಹೇಳುತ್ತಾನೆ. ನೋಡಿ, ಆ ಹುಲ್ಲು ಯಾವ ತರ ಇದೆ, ಅದೇ ತರ ನಮ್ಗೆ ಮೇಯಿಸ್ತಾರೆ. ನಮ್ಗೆ ಯಾವುದೇ ಕೊರತೆ ಇರಲ್ಲ. ಆ ತರ ನಾವು ನಂಬಿಕೆಯಿಂದ ಆರೈಕೆ ಮಾಡುವಾಗ ಹೇಳ್ತಾರೆ, ಒಂದು ಕುರಿ ಹುಲ್ಲುಗಾವಲನ್ನ ಚೆನ್ನಾಗಿ ಉಳುಮೆ ಎಂದು ಮಲಗಿರುವಾಗ ಅದು ಬಹಳ ತೃಪ್ತಿಕರವಾಗಿಯೂ ರಮ್ಯವಾಗಿಯೂ ಇರುವುದು. ಅದರ ಅಗತ್ಯವೆಲ್ಲ ಸಂತಸಪಡುವುದರಿಂದ ಬೇರೆ ಯಾವುದನ್ನು ಕೊರತೆಗೆ ಅದಕ್ಕೆ ಚಿಂತೆ ಇಲ್ಲ. ಪ್ರಿಯ ದೇವ, ನಾವು ಪರಲೋಕದ ತಂದೆಯಾದ ಕುರುಬನ ವಿಶ್ರಾಂತಿ ಪಡೆಯುವಂತೆ ಮಾಡುತ್ತಾನೆ. ಆಮೇನ್. ಹೌದು ಮಕ್ಕಳೇ, ದೇವರು ಕೂಡ ನಮ್ಗೆ ವಿಶ್ರಾಂತಿ ಕೊಡ್ತಾರೆ. ನಮ್ಗೆ ಯಾವುದೇ ಕೊರತೆ ಇರಲ್ಲ. ಅಯ್ಯೋ ನನಗೆ ಕಷ್ಟ ಇದೆ, ನನಗೆ ವೇದನೆ ಇದೆ, ಅಪ್ಪ ನಾನು ಹೇಗ್ ಜೀವಿಸಲಿ ಎಂಬ ನಮಗ್ ಇರ್ಬೋದು. ಆದ್ರೆ ದೇವ್ರು ಹೇಳ್ತಾರೆ, ದಾವೀದನು ಹೇಳ್ತಾನೆ, ನನಗೆ ಕರ್ತನು ಒಳ್ಳೆ ಕುರುಬನಾಗಿದ್ದಾನೆ, ನನಗೆ ಕೊರತೆ ಪಡೋದಿಲ್ಲ. ನಾವು ನಂಬಿಕೆಯಿಂದ ಮಾತನಾಡುವಾಗ ದೇವರು ಎಲ್ಲಾ ರೀತಿಯಲ್ಲಿ ಜಯ ಕೊಡ್ತಾರೆ. ನಮಗೆ ಹಸಿರಾದ ಹುಲ್ಲಲ್ಲಿ ನಮ್ಮನ್ನು ನಡೆಸ್ತಾರೆ.
ಅದೇ ತರ ಹೇಳ್ತಾರೆ, ನಾವ್ ಯಾವಾಗ್ಲೂ ಉತ್ಸಾಹದಿಂದ ನಂಬಿಕೆ ಮಾತುಗಳನ್ನೇ ಆಡುವರಾಗಿರ್ಬೇಕು. ಮನೋ ಉಲ್ಲಾಸದಿಂದ ಕ್ರಿಸ್ತ ಯೇಸುವಿನ ಸೃಷ್ಟಿಯ ಮಹಿಮೆಯನ್ನು ಕುರಿತು ಮಾತಾಡ್ರಿ. ನಾವು ಯಾವಾಗ್ಲೂ ಉತ್ಸಾಹದಿಂದ ಮಾತಾಡ್ಬೇಕು. ದೇವರು ನನಗೆ ಸಹಾಯ ಮಾಡ್ತಾನೆ, ನನಗೆ ಅದ್ಭುತ ಮಾಡ್ತಾನೆ, ನನ್ನ ಜೀವಿತದಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೆಸ್ತಾರೆ ಎಂಬುದಾಗಿ ನಾವು ನಂಬಿಕೆಯಿಂದ ಇರುವಾಗ ಖಂಡಿತವಾಗಿ ದೇವರು ಅದ್ಭುತ ಮಾಡ್ತಾರೆ. ಪ್ರೀತಿ ಮಕ್ಕಳೇ, ಆತನಲ್ಲಿ ನಾವು ಜೀವಿಸ್ಬೇಕು ಎಂಬುದೇ. ಅದೇ ತರ ಹೇಳ್ತಾರೆ, ಆಶೀರ್ವಾದಕರವಾದ ಮಾರ್ಗಗಳೇ ನಡೆಸುವುದೇನೆಂದು ನಮ್ಮ ಕೆಲಸ ಕಾರ್ಯದಲ್ಲಿ ನಮಗೆ ಆಶೀರ್ವದಿಸ್ತಾರೆ. ಎಲ್ಲಾ ರೀತಿಯಲ್ಲಿ ನಮ್ಗೆ. ನಾಲ್ಕನೇದಾಗಿ ನೋಡೋದಾದ್ರೆ ಹೇಳ್ತಾರೆ, ಆತ್ಮಿಕ ಜೀವಿತಕ್ಕೆ ಆತನು ಕುರುಬನು. ಆಮೇನ್, ಹಲ್ಲೆಲೂಯಾ. ಪ್ರೀತಿ ಮಕ್ಕಳೇ, ಆತನು ನಮ್ಗೆ ಆ ಕರ್ತನು ನನ್ನನ್ನು ವಿಶ್ರಾಂತಿಕರವಾದ ನೀರುಗಳ ಬಳಿ, ಅದೇ ತರ ವಿಶ್ರಾಂತಿಕರವಾದ ನೀರು ಬಳಿಯಲ್ಲಿ ನಮ್ಮನ್ನು ನಡೆಸುವಂತ ದೇವರಾಗಿದ್ದಾನೆ. ಮತ್ತೆ ಜಯದ ಧ್ವನಿ ಎತ್ತುತ್ತಾನೆ. ವಿಶ್ರಾಂತಿಕರವಾದ ನೀರು ಎಂಬುದು ಸಮಾಧಾನವನ್ನು ಸೂಚಿಸುತ್ತದೆ ಎಂಬುದಾಗಿ. ಹೌದು ಮಕ್ಕಳೇ, ಆ ಒಳ್ಳೆ ನೀರಂದ್ರೆ ಸಮಾಧಾನ ಕೊಡ್ತಾರೆ. ಈ ದಿನಗಳಲ್ಲಿ ಯಾರಿಗೂ ಸಮಾಧಾನ ಇಲ್ಲ, ಆದ್ರೂ ಕೂಡ ಸಮಾಧಾನ ಕೊಡುವವರಾಗಿದ್ದಾರೆ. ನೀರು ನೋಡಿ ಏನಂದ್ರೆ ವಿಶ್ರಾಂತಿಕರವಾದ ನೀರುಗಳ ಬಳಿಗೆ ನಡೆಸ್ತಾನೆ ನಮ್ಮನ್ನು. ವಿಶ್ರಾಂತಿಕರ ನೀರ್ ನೋಡಿದರೆ ಯಾವ ತರ ನೀರ್ ಚೆನ್ನಾಗಿರುತ್ತೆ, ಅದೇ ತರ ನಮ್ಮನ್ನು ವಿಶ್ರಾಂತಿಕರ ನೀರಲ್ಲಿ ನಮ್ಮನ್ನು ನಡೆಸುವವರಾಗಿದ್ದಾರೆ. ನನ್ನ ಮಕ್ಕಳು ಯಾವಾಗೂ ಕೊರತೆ ಇರಬಾರ್ದು ಎಂಬುದಾಗಿ. ಅದೇ ತರ ಹೇಳ್ತಾರೆ, ತೃಪ್ತಿಯನ್ನು ಒಂದು ಮತ್ತೆ ಸಮಾಧಾನ ಆಶೀರ್ವಾದವನ್ನು ಗ್ರಹಿಸುವಿರಿ. ಪವಿತ್ರಾತ್ಮನಿಂದ ಉಂಟಾಗುವ ಸಂತೋಷವನ್ನು ಗ್ರಹಿಸುವಿರಿ. ಪವಿತ್ರಾತ್ಮನಿಂದ ಉಂಟಾಗುವ ಸಂತೋಷವನ್ನು ಈ ಭಾಗ ನಮಗೆ ವಿವರಿಸುತ್ತದೆ ಎಂಬುದಾಗಿ. ಹೌದು ಮಕ್ಕಳೇ, ಆತನ ನಮಗೆ ನಂಬಿಕೆ, ನೀವು ನಂಬಿಕೆಯಿಂದ ಪದೇ ಪದೇ ಕರ್ತನು ನನಗೆ ಕುರುಬನು, ನಾನು ಕೊರತೆ ಪಡೆಯನು, ಆತನು ನನ್ನನ್ನು ಹುಲ್ಲುಗಾವಲುಗಳಲ್ಲಿ ತಗ್ಗಿಸಿ ವಿಶ್ರಾಂತಿಕರವಾದ ನೀರುಗಳ ಬಳಿ ನಡೆಸುವನೆಂಬುದಾಗಿ ಹೇಳುವಾಗ ದೇವರು ಖಂಡಿತವಾಗಿ ನಮ್ಮನ್ನು ನಡೆಸ್ತಾರೆ ಮಕ್ಕಳೇ. ನಾವು ಯಾವುದೇ ತರ ಚಿಂತೆ ನೋವಲ್ಲಿ ಇರ್ತೀವಿ ಇಲ್ಲ ಅಂತಲ್ಲ, ಆದ್ರೆ ನಾವು ನಂಬಿಕೆಯಿಂದ ಮಾತನಾಡಗಳನ್ನ ಆಡ್ಬೇಕು. ದೇವ್ರೇ, ನೀನ್ ಒಳ್ಳೆ ಕುರುಬ, ನನಗೆ ಒಳ್ಳೆ ವಿಶ್ರಾಂತಿಕರವಾದ ನೀರಲ್ಲಿ ನಡೆಸ್ತೀಯ, ಸಮಾಧಾನ ಕೊಡ್ತೀಯ. ಕುಟುಂಬದಲ್ಲಿ ಆಗಿರ್ಬೋದು, ಕೆಲಸದಲ್ಲಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ದೇವ್ರು ನಮ್ಗೆ ಸಮಾಧಾನ ಆಗಿದ್ದಾರೆ. ಹೌದು ಮಕ್ಕಳೇ, ಆತನಲ್ಲಿ ನಾವು ನಂಬಿಕೆ ಇರುವಾಗ ದೇವ್ರು ಖಂಡಿತವಾಗಿ ನಮಗ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆ ಇರ್ಬೇಕು. ದೇವ್ರೇ, ನೀನ್ ಹೇಳಿದ ದಾವೀದನು ಯಾವಾಗ್ಲೂ ದೇವರಲ್ಲಿ ಪ್ರಾರ್ಥಿಸ್ತದ. ಆತ ಕುರಿ ಕಾಯುವಂತ ಸಮಯದಲ್ಲೂ ಕೂಡ ಯಾವಾಗ್ಲೂ ದೇವ್ರ ಹತ್ತಿರನೇ ಇದೆ ಎಂಬುದನ್ನು ನೋಡ್ತೇವೆ. ಅದೇ ತರ ನಮ್ಮ ಜೀವಿತದಲ್ಲೂ ಯಾವಾಗ್ಲೂ ದೇವರಲ್ಲಿ ನಂಬಿಕೆಯಿಂದ ಜೀವಿಸುವಾಗ ದೇವ್ರು ಖಂಡಿತವಾಗಿ ಜಯ ಕೊಡುತ್ತಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರೀತಿ ಈ ವಿಡಿಯೋ ಇಷ್ಟವಾದ್ರೆ ದಯಮಾಡಿ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕಂತಾಗಿ ಪ್ರೀತಿಯಿಂದ ಕೇಳ್ಕೊತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶುದ್ಧನೆ ಮಹೋನ್ನತರ ದೇವಿ ಉಡಸಲಿಕ್ಕಾಗಿ ಸ್ತೋತ್ರ. ಹೌದು ಸಪ್ಪ, ನಾನು ಮಾತಾಡಿದ್ರೆ ನೀವು ಮಾತಾಡಿದ್ರೆ ನಾನು ನಂಬ್ತೀನಿ ಅಪ್ಪ. ಪ್ರತಿಯೊಬ್ಬರು ನಂಬಿಕೆಯನ್ನ ಮಾತಾಡುವಾಗ ಅವ್ರಿಗೆ ಅದ್ಭುತ ಕೊಡು ಸ್ವಾಮಿ. ಅಪ್ಪ ದೇವರೇ, ದಾವೀದನು ಹೇಳುವಾಗೆ ಅಪ್ಪ ದೇವರೇ, ನನ್ನ ಕರ್ತನು ಒಳ್ಳೆ ಕುರುಬನು, ನನಗೆ ಕೊರತೆ ಪಡೆಯುವುದು ಎಂಬುದಾಗಿ. ಹೌದು ಯೇಸಪ್ಪ, ಅವ್ರು ಯಾವುದೇ ತರ ಕೊರತೆ ಇರದೆ ಪ್ರತಿಯೊಬ್ಬರು ನೀನು ಆಶೀರ್ವದಿಸು, ಕಾಪಾಡು ಸ್ವಾಮಿ ಅಂತ ಪ್ರಾರ್ಥಿಸಿದ್ರೆ ಅಪ್ಪ ದೇವ್ರೆ, ಆ ರೋಮದಲ್ಲಿ 16ನೇ ವಚನ ಇರ್ತದೆ, ನೀವು ಕರ್ತನಿಂದ ಏನೋ ನಿಮ್ಮ ಮಾತಿನಿಂದ ಏನ್ ಹೇಳ್ತಾರೋ ರಕ್ಷಣೆ ಆಗುತ್ತೆ ಎಂಬುದಾಗಿ ಹೇಳುವ ಹಾಗೆ ಪ್ರತಿಯೊಬ್ಬರು ಅಪ್ಪ ನಿಮ್ಮ ರಕ್ಷಣೆ ಮಾರ್ಗದಲ್ಲಿ ಒಳ್ಳೆ ಮಾತು ನಂಬಿಕೆಯಿಂದ ಮಾತನಾಡುವಾಗ ಅವ್ರಿಗೆ ಅದ್ಭುತ ಕೊಡು, ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಕೊಡು ಸ್ವಾಮಿ ಅಂತ ಪ್ರಾರ್ಥಿಸಿದ್ರೆ, ಈ ಸಾಯಂಕಾಲ ವೇಳೆಯಲ್ಲಿ ಈ ವಿಡಿಯೋ ಯಾರು ನೋಡ್ತಾರೋ ಪ್ರತಿ ಮಕ್ಕಳನ್ನು ಆ ಹೆವನಾಗಿ ಆಶೀರ್ವದಿಸಿ ಕಾಪಾಡುವವರೆಲ್ಲ ಸಮಸ್ಯೆಯಿಂದ ಬಿಡುಗಡೆ ಕೊಡ್ರಿ ಅಪ್ಪ ಅಂತ ಪ್ರಾರ್ಥಿಸಿದ್ರೆ, ಯೇಸು ಕ್ರಿಸ್ತನ ಬಿಡುತ್ತೇನೆ ತಂದೆ. ಆಮೇನ್. May God bless you.